ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ಕಬ್ಬು ಬೆಳೆಗಾರರ ಜೊತೆ ಚೆಲ್ಲಾಟ ಆಡ್ತಾ ಇದೆ.
ಪ್ರಜ್ಞಾವಂತರಾಗ್ತಾ ಇದ್ದಾರೆ ಈಗ ರೈತರು, ನಮಗೆ ಆದಂತ ಅನ್ಯಾಯವನ್ನು ಎದುರಿಸ್ತಾ ಇದ್ದಾರೆ.
50-55 ಸಾವಿರ ಕೋಟಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಅದರಿಂದ ಆದಾಯ ಬರ್ತಾ ಇರ್ಬೇಕಾದ್ರೆ ರಾಜ್ಯ ಸರ್ಕಾರದ ಕರ್ತವ್ಯ ಕೂಡ ಒಂದು ಇರ್ತದಲ್ಲ.
ಕಬ್ಬಿಗೆ ನ್ಯಾಯಸಮ್ಮತ ಹಾಗೂ ಲಾಭದಾಯಕ ದರ ನೀಡುವಂತೆ ರಾಜ್ಯದ ವಿವಿಧೆಡೆ ರೈತರು ಆರಂಭಿಸಿರುವ ಹೋರಾಟ ತೀವ್ರ ಸ್ವರೂಪ ಪಡೆದಿದೆ. ಪ್ರತಿ ಟನ್ ಕಬ್ಬಿಗೆ ₹3,500 ದರ ನೀಡುವಂತೆ ರೈತರು ನಡೆಸುತ್ತಿರುವ ಈ ಹೋರಾಟ ಸಕ್ಕರೆ ಜಿಲ್ಲೆ ಎಂದೇ ಹೆಸರಾದ ಬೆಳಗಾವಿಯಲ್ಲಂತೂ ಹೆಚ್ಚು ಕಾವು ಪಡೆದಿದೆ.
ಕಬ್ಬಿಗೆ ದರ ನಿಗದಿ ವಿಚಾರವಾಗಿ ರೈತರು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮತ್ತು ಸರ್ಕಾರದ ಮಧ್ಯೆ ಮತ್ತೆ ಸಂಘರ್ಷ ಶುರುವಾಗಿದೆ. ಪ್ರತಿ ಟನ್ ಕಬ್ಬಿಗೆ ₹3,500 ದರ ನೀಡುವಂತೆ ಒತ್ತಾಯಿಸಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಬಳಿ ರೈತರು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಇದಲ್ಲದೆ ಜಿಲ್ಲೆಯ ವಿವಿಧ ಗ್ರಾಮಗಳಲ್ಲೂ ಹೋರಾಟ ಕಾವು ಪಡೆಯುತ್ತಿದೆ. ಹಾಗಾದರೆ ಜಿಲ್ಲೆಯ ವಿವಿಧೆಡೆ ರೈತರ ಹೋರಾಟ ಹೇಗೆ ನಡೆಯುತ್ತಿದೆ ಎಂಬುದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರದ ಬಳಿ 20,000ಕ್ಕೂ ಹೆಚ್ಚು ರೈತರು ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. 6 ದಿನಗಳಿಂದ ರಾಜ್ಯ ಹೆದ್ದಾರಿ ಸಂಚಾರ ಸಂಪೂರ್ಣ ಬಂದ್ ಮಾಡಿದ್ದಾರೆ. ಆಂಬ್ಯುಲೆನ್ಸ್ಗಳನ್ನು ಬಿಟ್ಟರೆ ಬೇರೆ ಯಾವ ವಾಹನಗಳು ಈ ಮಾರ್ಗದಲ್ಲಿ ಸುಳಿಯದಂತೆ ಬಿಗಿ ಬಂದ್ ಮಾಡಿದ್ದಾರೆ. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ BY Vijayendra ಕೂಡ ಮಂಗಳವಾರ ರೈತರನ್ನು ಬೆಂಬಲಿಸಿ ಧರಣಿಯಲ್ಲಿ ಪಾಲ್ಗೊಂಡರು. ಸಂಸದರಾದ ಜಗದೀಶ್ ಶೆಟ್ಟರ್, ಈರಣ್ಣ ಕಡಾಡಿ, ಶಾಸಕ ದುರ್ಯೋಧನ ಐಹೊಳೆ, ಮಾಜಿ ಶಾಸಕ ಪಿ ರಾಜೀವ್ ಕೂಡ ಬೆಂಬಲ ಸೂಚಿಸಿದ್ದಾರೆ.
ಸಾವಿರಾರು ಸಂಖ್ಯೆಯಲ್ಲಿ ರೈತರು ಇವತ್ತು ಪ್ರತಿಭಟನೆ ಮಾಡ್ತಾ ಇರಬೇಕಾದ್ರೆ ಒಂದು ಜವಾಬ್ದಾರಿತ ರಾಜ್ಯ ಸರ್ಕಾರ ಹೇಗೆ ನಡ್ಕೋಬೇಕು ಅನ್ನೋದು ಕೂಡ ಅವ್ರಿಗೆ ಅರ್ಥ ಆಗ್ಬೇಕಾಗ್ತದೆ. ಏನು ಕಬ್ಬಿನಿಂದ ಇವತ್ತು 6 ಮಿಲಿಯನ್ ಟನ್ ಕಬ್ಬು ಹರಿಯುವಂಥದ್ದು, ಇದರಿಂದ ರಾಜ್ಯ ಸರ್ಕಾರಕ್ಕೆ ಎಷ್ಟು ಲಾಭ? ರಾಜ್ಯ ಸರ್ಕಾರಕ್ಕೆ 50ರಿಂದ 55 ಸಾವಿರ ಕೋಟಿ ಟ್ಯಾಕ್ಸ್ ಮುಖೇನ ರಾಜ್ಯ ಸರ್ಕಾರಕ್ಕೆ ಆದಾಯ ಬರ್ತದೆ. ಮೊಲಾಸಸ್ ಇರ್ಬೋದು, ಎಥನಾಲ್ ಇರ್ಬೋದು, ಬೊಗ್ಯಾಸ್ ಇರ್ಬೋದು, 50-55 ಸಾವಿರ ಕೋಟಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಅದರಿಂದ ಆದಾಯ ಬರ್ತಾ ಇರ್ಬೇಕಾದ್ರೆ ರಾಜ್ಯ ಸರ್ಕಾರದ ಕರ್ತವ್ಯ ಕೂಡ ಒಂದಿರ್ತದಲ್ಲ. ಸಂಕಷ್ಟದಲ್ಲಿರ್ತಕ್ಕಂಥ ರೈತರನ್ನ ಕೇಳ್ತಕ್ಕಂಥ ಪರಿಸ್ಥಿತಿನೂ ಕೂಡ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮುಂದೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾಡಿನ ರೈತರ ಬಗ್ಗೆ, ಕಬ್ಬು ಬೆಳೆಗಾರರ ಬಗ್ಗೆ ಎಷ್ಟು ಕಾಳಜಿ ಇದೆ, ಇದನ್ನ ಇವತ್ತು ರೈತರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಆದರೆ ಜಿಲ್ಲೆಯ ಬಹುಪಾಲು ಶಾಸಕರು, ಸಚಿವರು ಹಾಗೂ ರಾಜಕಾರಣಿಗಳೇ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಾಗಿದ್ದರಿಂದ ಅವರಾರೂ ಇತ್ತ ಸುಳಿದಿಲ್ಲ ಎಂಬುದು ರೈತರ ಆಕ್ರೋಶ.
ಬೆಳಗಾವಿ ನಗರ, ಮೂಡಲಗಿ, ಚನ್ನಮ್ಮನ ಕಿತ್ತೂರು, ಚಿಕ್ಕೋಡಿ, ಬೈಲಹೊಂಗಲ, ರಾಯಬಾಗ, ನಿಪ್ಪಾಣಿ, ಹುಕ್ಕೇರಿ ಸೇರಿದಂತೆ ಜಿಲ್ಲೆಯ ಎಲ್ಲ 15 ತಾಲೂಕುಗಳಲ್ಲೂ ಹೋರಾಟ ಮುಂದುವರೆದಿದೆ. ಅಷ್ಟೇ ಅಲ್ಲ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ಯಾದಗಿರಿ, ರಾಯಚೂರು, ಧಾರವಾಡ, ಶಿವಮೊಗ್ಗ, ಮಂಡ್ಯ ಜಿಲ್ಲೆಗಳ ರೈತರು ಈ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. 25ಕ್ಕೂ ಹೆಚ್ಚು ಮಠಾಧೀಶರು, ವಿದ್ಯಾರ್ಥಿಗಳು, ವಕೀಲರು, ಮಾಜಿ ಸೈನಿಕರು, ನಿವೃತ್ತ ಸರ್ಕಾರಿ ನೌಕರರು, ಕನ್ನಡ ಪರ ಹಾಗೂ ದಲಿತ ಪರ ಸಂಘಟನೆಗಳು, ಪತ್ರಕರ್ತರು ಹೀಗೆ ವಿವಿಧ ಸಂಘಟನೆಗಳ ಸದಸ್ಯರು ಹೋರಾಟಕ್ಕೆ ಬೆಂಬಲ ನೀಡಿದ್ದು ದಿನವೂ ರ್ಯಾಲಿಗಳನ್ನು ನಡೆಸುತ್ತಿದ್ದಾರೆ.
ಎಲ್ಲ ಕಬ್ಬು ಬೆಳೆಗಾರ ರೈತರಲ್ಲಿ ನಮ್ಮ ಮನವಿ ಏನಪ್ಪಾ ಅಂದ್ರೆ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಾವು ಹೋರಾಟ ಮಾಡಿದರೆ ಮಾತ್ರ ನಮಗೆ 3500 ರೂಪಾಯಿಯನ್ನ ತೆಗೆದುಕೊಳ್ಳಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತಂದ್ರೆ ನಾವು ಇದು ನಮ್ಮ ಸ್ವಾಭಿಮಾನದ ಹೋರಾಟ ಐತಿ, ತಾವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ಹೋರಾಟವನ್ನು ಯಶಸ್ವಿ ಮಾಡೋಣ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ.
ಸದ್ಯ ಕಾರ್ಖಾನೆಗಳು ಕಬ್ಬಿಗೆ ₹3,010 ದರ ಕೊಡುವ ವಾಗ್ದಾನ ಮಾಡಿವೆ. ರೈತರ ಹೋರಾಟದ ಬಳಿಕ ಸ್ಥಳಕ್ಕೆ ಬಂದ ಜಿಲ್ಲಾಧಿಕಾರಿ ₹3,200 ಕೊಡಿಸುವುದಾಗಿ ಭರವಸೆ ನೀಡಿದರು. ಅದಕ್ಕೂ ಜಗ್ಗದ ರೈತರು ₹3,500 ಕೊಡದೇ ಇದ್ದರೆ ಈ ವರ್ಷದ ಹಂಗಾಮು ಆರಂಭಿಸಲು ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಮನೆ, ಮಕ್ಕಳು, ದನಕರುಗಳನ್ನು ಬಿಟ್ಟು ಬಂದಿರುವ ರೈತರು ಹಗಲು ಇರುಳನ್ನು ಹೆದ್ದಾರಿಯಲ್ಲೇ ಕಳೆಯುತ್ತಿದ್ದಾರೆ. ಸ್ಥಳದಲ್ಲಿ ಅಡುಗೆ ತಯಾರಿಸುವುದು, ಊಟ ಮಾಡುವುದು, ಅಲ್ಲಿಯೇ ಮಲಗುವುದು ಮುಂದುವರೆದಿದೆ. ಹುಕ್ಕೇರಿ ತಾಲೂಕಿನ ರೈತರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಪಟ್ಟಣ ಬಂದ್ ಕೂಡ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕಬ್ಬಿಗೆ ₹3,550 ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ಅಂದರೆ FRP ನಿಗದಿ ಮಾಡಿದೆ. ಆದರೆ ರಾಜ್ಯದ ಯಾವೊಂದು ಕಾರ್ಖಾನೆಯೂ ಈ ದರವನ್ನು ಈವರೆಗೆ ನೀಡಿಲ್ಲ. ಮಹಾರಾಷ್ಟ್ರದಲ್ಲಿ ₹3,410 ದರ ನಿಗದಿ ಮಾಡಲಾಗಿದೆ. ಹೀಗಾಗಿ ಗಡಿ ಭಾಗದ ಸುಮಾರು 10 ಲಕ್ಷ ಟನ್ನಷ್ಟು ಕಬ್ಬು ಮಹಾರಾಷ್ಟ್ರಕ್ಕೆ ಸಾಗಣೆ ಆಗುತ್ತಿದೆ. ಪಕ್ಕದ ಮಹಾರಾಷ್ಟ್ರಕ್ಕಿಂತಲೂ ₹600 ಕಡಿಮೆ ದರವನ್ನು ನಮ್ಮ ರೈತರು ಕೇಳುತ್ತಿದ್ದರೂ ಕಾರ್ಖಾನೆಗಳು ಕಣ್ಣು ತೆರೆಯುತ್ತಿಲ್ಲ ಎಂಬುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇವತ್ತು FRP ಕೂಡ ಅವೈಜ್ಞಾನಿಕವಾಗಿದೆ ಅಂತ ಸಾಕಷ್ಟು ನಿದರ್ಶನ ಕೊಟ್ಟಿದ್ದೀವಿ. ಸಕ್ಕರೆ ಮತ್ತು ಸಕ್ಕರೆಯಿಂದ ಬರ್ತಕ್ಕಂಥ ಉಪ ಉತ್ಪನ್ನಗಳಿಂದ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ಇದ್ರೂ ಕೂಡ ಇವು ಸಕ್ಕರೆ ಮತ್ತು ಕಬ್ಬು ಅನ್ನುವಂಥದ್ದು ರಾಜ್ಯದಲ್ಲಿ ಸುಮಾರು 90,000 ಕೋಟಿಯ ಉದ್ಯಮವಾಗಿ ವ್ಯಾಪ್ತಿಗೆ ಹೊಂದಿರೋದು ಕೂಡ ಸರ್ಕಾರ ಎಲ್ಲೇ ಒಂದು ಕಡೆ ಏಡುತ್ತಾ ಇದೆ. ಇವತ್ತು ಆಗ್ತಕ್ಕಂಥ ರೈತರ ಧರಣಿ ನಾವು ಕೇಳ್ತಕ್ಕಂಥದ್ದು 9.5 ಇಳುವರಿ ಆಧಾರದ ಮೇಲೆ. ಇವತ್ತು ಕೇಂದ್ರ ಸರ್ಕಾರ IAS ಅಧಿಕಾರಿಗಳು ಎಲ್ಲ ಕೂಡ್ಕೊಂಡು ನೀವು 10.25 ಮಾಡೋದು ಕೂಡ ಇದು ಅವೈಜ್ಞಾನಿಕವಾದಂಥದ್ದು.
ಸಕ್ಕರೆಯ ದರ ಹೆಚ್ಚು ಕಡಿಮೆ 34, 35, 36 ಇದ್ದಂಥ ಸಂದರ್ಭದಲ್ಲಿ ನೀವು ನಮಗೆ ರಿಕವರಿ ಆಧಾರದ ಮೇಲೆ ಕೊಟ್ಟಿದ್ರಿ, FRP ಆಧಾರದ ಮೇಲೆ ಕೊಟ್ಟಿದ್ರಿ, ಅದು ಮೋಸ. ಇಲ್ಲಿ ಏನು ಇವತ್ತು 41 ರೂಪಾಯಿ ಸಕ್ಕರೆ ದರ ಇದೆ.
ನಮಗೆ ಹೆಚ್ಚು ಕಡಿಮೆ ನಾವು 3500 ಕೇಳ್ತಾ ಇದ್ದೇವೆ, 3500 ಕೇಳ್ತಾ ಇದ್ದೇವೆ. ಅದನ್ನು ಕೊಡ್ಲಿಕ್ಕೆ ಏನ್ ಕಾರಣ, ಏನ್ ತೊಂದರೆ ಐತೆ ತಮಗೆ?
ಬೆಳಗಾವಿ ಜಿಲ್ಲೆಯೊಂದರಲ್ಲೇ 32 ಸಕ್ಕರೆ ಕಾರ್ಖಾನೆಗಳಿವೆ. ಪ್ರತಿ ವರ್ಷ 1 ಕೋಟಿ 94 ಲಕ್ಷ ಟನ್ ಕಬ್ಬು ನುರಿಸಲಾಗುತ್ತದೆ. 40 ಲಕ್ಷಕ್ಕೂ ಹೆಚ್ಚು ರೈತ ಕುಟುಂಬಗಳಿಗೆ ಕಬ್ಬೇ ಜೀವನಾಧಾರ. ವರ್ಷದಿಂದ ವರ್ಷಕ್ಕೆ ಲಾಭ ಹೆಚ್ಚಿಸಿಕೊಳ್ಳುತ್ತಿರುವ ಕಾರ್ಖಾನೆಗಳು ರೈತರ ಬಾಳಿಗೆ ಮಾತ್ರ ಕಹಿಯನ್ನೇ ಎರೆಯುತ್ತಿವೆ ಎಂಬುದು ರೈತರ ಆಕ್ರೋಶ.